ಉತ್ತರ ಕೊಡ್ಲಿ.
ಮಂತ್ರಿ ಅವರೇ,
ಹೆಲಿಕಾಪ್ಟರ್ ತಗೊಂಡೋಗಿದ್ರ? ಹೆಲಿಕಾಪ್ಟರ್ ತುಂಬ್ಕೊಂಡು ಬಂದಿದ್ದಾರೆ.
ಸನ್ಮಾನ್ಯ
ಇದ್ರ ಅರ್ಥ ಏನು?
ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರೋ ನೀಟ್ ಬಗ್ಗೆ ಮಾತಾಡಬೇಕು.
ರವಿ ಅವರು ಮಾತಾಡ್ತಿದ್ದಾರೆ ಅಲ್ಲಿ.
ಮೂಡ ಹಗರಣದಲ್ಲಿ ಫೈಲ್ಗಳೆಲ್ಲ
ಅವರು ನೀವೆದ್ದು ಮಾತಾಡಿದ
ಫೈಲ್ಗಳೆಲ್ಲ ಆಯ್ತು. ಮೂಡ ಹಗರಣದ್ದು ಮೂಡ ಫೈಲ್ ನೀವ್ ಯಾಕೆ ತುಮ್ಕಿ ಬಂದ್ರಿ? ಮೂಡ ಕಚೇರಿ ಇಡಬೇಕಾಗಿತ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಲಾ ಮಿನಿಸ್ಟರ್
ಹೆಲಿಕಾಪ್ಟರ್ ತಗೊಂಡೋಗಿ ತುಂಬಿ ಬಂದಿದ್ದಾರೆ. ಅಲ್ಲಿ ಮೂಡಾದಲ್ಲಿ ಕಚೇರಿಲಿ ಇಡ್ಬೋದಾಗಿತ್ತು. ಮೂಡ ಹಗರಣದ್ದು. ಅಲ್ಲಿ ಕಚೇರಿ ಇಲ್ಲ ಅದು. ಇವ್ರು ಯಾಕ್ ತಗೊಂಡು ಹೋಗ್ತಾರೆ?
ಸುರೇಶ್,
ಹೆಂಗೆ?
ಲಾ ಮಿನಿಸ್ಟರ್ ಮಾತಾಡ್ಲಿ.
ಏನ್ ಮಾತಾಡ್ತಾರೆ?
ಲಾ ಮಿನಿಸ್ಟರ್ ಮಾತಾಡ್ಲಿ.
ಅಧ್ಯಕ್ಷರೇ, ಅದು ಕೋವಿಡ್
ಎಲ್ಲಾರು ಶಾಮೀಲ್ ಅದಾರ ಅಂತ ಹೇಳ್ತಾರೆ. ಅದು ಬಹಿರಂಗ ಆಗ್ಲಿ. ಯಾರೇ ತಪ್ಪು ಮಾಡಿದ್ರೆ
ಅದು ಕೋವಿಡ್ದು
ಅದಕ್ಕೆ ಅಲ್ಲಿ ಅದಕ್ಕೆ ನ್ಯಾಯಾಂಗ ತನಿಖೆ ಆಗ್ತಾ ಇದೆ.
ಇವರು ನಮ್ಮ ಎಲ್ಲಾ ಪಕ್ಷದವ್ರು ಅದಾರ ಅಂತ ಹೇಳ್ತಾರೆ.
ನ್ಯಾಯಾಂಗ ತನಿಖೆ ಆಗ್ತಾ ಇದೆ ಅಲ್ಲ, ಅದಕ್ಕೆ ಮಾಡುದಲ್ಲ, ಗೊತ್ತಾಗ್ತದಲ್ಲ, ಆಗ್ಲಿ.
ಅದನ್ನೇ ಚರ್ಚೆ ಮಾಡ್ಬೇಕಾಗಿದೆ. ಎಟ್ಟೆಟ್ಟು ಲೂಟಿ ಮಾಡ್ಯಾರ, ಏನೇನು ಹಗರಣ ಮಾಡ್ಯಾರ ಎಲ್ಲ.
ಅಧ್ಯಕ್ಷರೇ, ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ.
ಈಗ ಪ್ರಶ್ನೋತ್ತರ ವೇಳೆ ವಿಷಯ ಯಾವುದು ಏನು ಬೇಕಾದ್ದನ್ನ ಎತ್ತಿ ಚರ್ಚೆ ಮಾಡೋದಲ್ಲ.
ಅಧ್ಯಕ್ಷರೇ, ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ.
ಎಲ್ಲಾರ್ದು ಬರ್ಲಿ ಸರ್, ಎಲ್ಲಾರ್ದು ಕ್ಯಾನ್ಸಲ್ ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಆದ್ರೆ ವಿಚಾರಣೆ ಆಗ್ಬೇಕು, ಇಲ್ಲಿ ಚರ್ಚೆ ಆಗ್ಬೇಕು.
ನಮ್ಮ ನಿಯಮಾವಳಿಗಳ ಪ್ರಕಾರ ಪ್ರಶ್ನೋತ್ತರವನ್ನ ಪ್ರಾರಂಭಿಸಲಿ. ಯಾವಾಗ ಆ ಚರ್ಚೆ ಮಾಡುವಂತದ್ದು ವಿಷಯ ಇರ್ತದೋ ಅವಾಗ ಚರ್ಚೆ ಮಾಡೋಣ.
ಇಲ್ಲ ಅಧ್ಯಕ್ಷರೇ, ಎಲ್ಲ ಯಾರ್ಯಾರು ಎಲ್ಲಾ ಪಾರ್ಟಿಯವರು ಇದಾರೆ ಅಂತ ಹೇಳ್ತಾರೆ ನಮ್ಮ ನಗರಾಭಿವೃದ್ಧಿ ಸಚಿವರು.
ಇಲ್ಲ, ಒಂದ್ ಸೆಕೆಂಡ್ ಕೇಳ್ರಿ. ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ.
ಎಲ್ಲಾರ್ದು ಹೊರಗೆ ಬರ್ಲಿ, ಒಮ್ಮೆ ಮುಕ್ತ ಆಗ್ಲಿ.
ಈಗೇನು ಅವರು ವಿಷಯ ಎತ್ತಾ ಇದ್ದಾರೆ, ಆ ವಿಷಯ ಎತ್ತೋದಕ್ಕೆ ಅವ್ರಿಗೆ ಬರೋದಿಲ್ಲ ಅನ್ನೋದು ಗೊತ್ತಿದೆ.
ಆ ಪಾರ್ಟಿ ಈ ಪಾರ್ಟಿ ಬೇಡ, ಎಲ್ಲಾನು ಬರ್ಲಿ,
ಆದ್ರೂ ಗೊಂದಲ ಮಾಡೋದಕ್ಕೆ, ಗೊಂದಲ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಎಲ್ಲಾನು ನಾವು ರೆಡಿ ಇದೀವಿ, ನಾವು ಎದುರಿಸ್ಲಾಕ್ ರೆಡಿ ಇದೀವಿ, ಎಲ್ಲಾನು ಬರ್ಲಿ.
ಯಾವುದು ಒಂದು ಎನ್ಕ್ವೈರಿ ಕಮಿಷನ್ ಅನ್ನ ನೇಮಣಿಕೆ ಆಗಿರ್ತಕ್ಕಂಥದ್ದು, ಯಾವುದೇ ವಿರೋಧ ಪಕ್ಷದವರಾಗಿದ್ರೆ
ಎಲ್ಲ ಮೈಕ್ ಹಾಕಿ, ಕಿವಿಗೆ ಮೈಕ್ ಹಾಕಿ ಎಲ್ಲ ಕರೆಕ್ಟ್ ಕೇಳ್ತು.
ಅದನ್ನ ಸ್ವಾಗತಿಸಬೇಕಾಗಿತ್ತು. ಆ ಸ್ವಾಗತಿಸೋದನ್ನ ಬಿಟ್ಟು ಅದೇ ವಿಷಯವನ್ನು ತೆಗೆದುಕೊಂಡು ಗಲಾಟೆ ಮಾಡೋದು. ಅಡ್ಜರ್ನ್ಮೆಂಟ್ ಮೋಷನ್ ನಾನು ನೋಡಿದೆ, ಅವ್ರು ಕೊಟ್ಟಿರ್ತಕ್ಕಂಥ ಅಡ್ಜರ್ನ್ಮೆಂಟ್ ಮೋಷನ್ನ ವಿವರಗಳನ್ನ ನೋಡಿದೆ. ನೋಡಿ, ಹಳೆ ವಿಚಾರ, ಆ ಹಳೆ ಹಳೆ ಅಲ್ಲ, ನೀವು ಗೊಂದಲ ಮಾಡ್ತಾ ಇದ್ದೀರಲ್ಲ, ಗೊಂದಲ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ.
ಸರ್, ಅವ್ರು ಹೇಳ್ತಾರೆ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಇಲ್ಲ ಇಲ್ಲ ಇಲ್ಲ, ಪ್ರಸ್ತಾಪ ಕೊಡಿ, ಆಮೇಲೆ ಹೇಳಿ ನೀವು.
ಈ ಹಳೆ ವಿಚಾರವನ್ನ ಎತ್ತಿ ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಮಾಡೋದು, ಇನ್ಕ್ವೈರಿ ಕಮಿಷನ್ ಆಗಿರೋದನ್ನ ಪ್ರಯತ್ನ ಮಾಡೋದು.
ಈಗ ನಾವು ಕ್ವಶನ್ ಹೋಗುವ,
ಈಗ
ಆದ್ರಿಂದ ಅದು
ಕ್ವಶನ್ ಪ್ರಾರಂಭ ಮಾಡುವ.
ಅವರು ಸಮರ್ಥನೆ ಮಾಡಕ್ಕೆ ಮಾಡ್ಲಿ ಅಧ್ಯಕ್ಷರೇ, ಸಮರ್ಥನೆ ಮಾಡೋದು ಅವ್ರ ಧರ್ಮ, ಅವ್ರು ಮಾಡ್ಬೇಕು, ಅವ್ರು ಮಾಡ್ತಾರೆ.
ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಪ್ರಶ್ನೋತ್ತರವನ್ನ ಪ್ರಾರಂಭ ಮಾಡಿ ಅಧ್ಯಕ್ಷ.
ಸುರೇಶ್ ಅವ್ರು ಹೇಳಿದ್ದಾರೆ, ನಾನೆಲ್ಲ ನನ್ನ ಹತ್ರ ದಾಖಲೆ ಇದೆ, ನಾನು ಸಮರ್ಥನೆ ಮಾಡ್ತೀನಿ, ಮಾಡ್ಲಿ.
ಕೊಡ್ಲಿ ಸರ್.
ಆದ್ರೆ ಕಳೆದ 1-2 ತಿಂಗಳಿಂದಾನು ಕೂಡ ಇದು ಚರ್ಚೆ ಆಗ್ತಾ ಇದೆ.
ಮಾನ್ಯ ವಿರೋಧ ಪಕ್ಷ ನಾಯಕರೇ ಸರ್, ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಪ್ರಶ್ನೋತ್ತರ.
ಸ್ವಲ್ಪ ನನಗೊಂದು ಅವಕಾಶ ಸುರೇಶ್, ಒನ್ ಸೆಕೆಂಡ್. ಅಲ್ಲ, ನನಗೊಂದು ನಿಮಿಷ ಟೈಮ್ ಕೊಡಿ. ಬೇಡ ಸುರೇಶ್, ಆಯ್ತು, ಇಲ್ಲ ಅವರು ಆಯ್ತು ಬೆಲ್ಲದ ಒನ್ ಸೆಕೆಂಡ್ ಆಯ್ತು.
ಎಲ್ಲಾರ್ದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಗೊತ್ತಾಗ್ಲಿ ಒಮ್ಮೆ.
ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಯಾರ್ಯಾರು ಕೂಡಿ ಎಷ್ಟು ಲೂಟಿ ಮಾಡ್ಯಾರ, ಬಿಜೆಪಿ, ಕಾಂಗ್ರೆಸ್, ಜೆಡಿ ಯಾರ್ಯಾರು ಅಡ್ಜಸ್ಟ್ಮೆಂಟ್ ಎಟ್ಟೆಟ್ಟೈತೆ ನಮ್ಗ ಆ ಅಳತೆ ಮಾಪಬೇಕಾಗಿತ್ತು. ರಾಜ್ಯದ ಜನತೆಗೆ ನಾವು ತೋರಿಸ್ಬೇಕಾಗಿತ್ತು.
ಆಯ್ತು, ಈಗ
ಇವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ, ಮುಂದಿನ ಸಲ ಇವರೆಲ್ಲ ಮನೆ ಕಳ್ಸ್ರಿ, ಪ್ರಾಮಾಣಿಕರಿದ್ದವ್ರು ಮುಂದೆ ತಗೊಂಡು.
ಹೈಕೋರ್ಟಿನೂ ಒಪ್ಪಿಲ್ಲ, ಅಪ್ರೂವಲ್ ಕೊಟ್ಟಿಲ್ಲ.
ಆಯ್ತು, ಓಕೆ,
ಇಲ್ಲಿ ಸದನಕ್ಕೆ ಸಂಪೂರ್ಣ ಅಧಿಕಾರ ಇದೆ, ನಾವು ಚರ್ಚೆ ಮಾಡಬೇಕು.
ಆಯ್ತು,
ಇದರೊಳಗೆ ಏನೇನು ಇನ್ವಾಲ್ವ್, ಬರೇ ನಾವು ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಮಾಡೋದಲ್ಲ, ಯಾರ್ಯಾರು ಅದಾರ, ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಪಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡ್ಕೊಂಡಾರ ಅವ್ರದ್ದೆಲ್ಲ ಬಣ್ಣ ಬಯಲಾಗಲಿ, ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗಲಿ, ಅಂತ ಎಲ್ಲಾ ಪಕ್ಷದಲ್ಲೂ ಸ್ವಚ್ಛ ಆಗಲಿ.
ಯಾಕೆ? ಓಕೆ okay
Clean India, clean Karnataka, clean all party ಆಗಬೇಕು.
okay okay okay
ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು.
okay
ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು.
okay.